ಹೊಸ ಅಲ್ಲ ಒಂದು ಇತ್ತೀಚೆಗೆ ತಾವೇ ವರದಿ ಮಾಡಿದಂಗ ಮುಖ್ಯಮಂತ್ರಿಗಳು ಕೂಡ ಪೂರಕ ಜಿಲ್ಲಾ ಉಸ್ತುವಾರಿ ಸಚಿವರೇ ಹೇಳಿದ್ದಾರೆ ಜಿಲ್ಲೆ ಹೊಸ ಜಿಲ್ಲೆಗಳ ರಚನೆ ಮಾಡ್ತಾ ಜಿಲ್ಲಾ ಉಸ್ತುವಾರಿ ಸಚಿವರು ಇತ್ತೀಚೆಗೆ ಹೇಳಿದಾರಲ್ಲ ಮುಖ್ಯಮಂತ್ರಿಗಳಿಗೆ ಜೊತೆ ಮಾತಾಡಿದೀವಿ ಅದಕ್ಕೆ ಪೂರಕವಾದಂತ ಇದಿದೆ ನಮ್ಮ ಆಡಳಿತದೊಳಗ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದಾರಲ್ಲ ನಮ್ಮ ಅವಧಿಯೊಳಗ ಮಾಡ್ತೀವಿ ಅಂತ ಹೇಳಿ ನಾನು ನಾನೇನು ಹೇಳಲಿ ಕೊಟ್ಟಿದ್ದೀನಂದ್ರ ಹತ್ತೊಂಬತ್ ನೂರ ಎಪ್ಪತ್ಮೂರರಿಂದ ಈ ವಿಷಯವನ್ನ ಜಿಲ್ಲೆಯ ಜನರೊಳಗ ಹುಟ್ಟು ಹಾಕಿ ಇವತ್ತಿನ ತನಕ ಮಾಡ್ಕೋ ಆಗ್ತಿಲ್ಲ ಕೇವಲ ನಾನು ಈ ಕಾಂಗ್ರೆಸ್ನವರ ಮಾಡಲಿಲ್ಲ ಅಂತ ಹೇಳುದಿಲ್ಲ ಬೇರೆ ಬೇರೆ ಕಾರಣದಿಂದ ಇವತ್ತು ಇವತ್ತಿರ್ತಕ್ಕಂಥ ಸರ್ಕಾರಕ್ಕೆ ನಂತ ಆಗ್ರಹ ಏನದಂದ್ರೆ ನೀವು ಭಾಳ ಸಲ ವಿಷಯ ಮಾತಾಡಿದಿರಿ ಮಾಡ್ತು ಅಂತ ಹೇಳಿದಿರಿ ಮತ್ತು ನಿಮಗೆ ಮಾಡ್ಲಿಕ್ಕೆ ಅವಕಾಶ ಅದ ಹೀಗಾಗಿ ಮಾಡಬೇಕು ಇದು ಆಗಲಿಲ್ಲ ಅಂದ್ರೆ ಈ ಸರ್ಕಾರದ ಇದು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ನಾನು ಈ ಒತ್ತಾಯವನ್ನು ಮಾಡ್ತಾ ಇದ್ದೆ ಯಾವತ್ತಾದರೂ ಕರೆದಿದ್ದಾರೆ ಜಿಲ್ಲೆಯ ಜನಪ್ರತಿನಿಧಿಗಳನ್ನ ಮುಖ್ಯಮಂತ್ರಿಗಳಾಗ್ಲಿ ಕಂದಾಯ ಸಚಿವರಾಗ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ ಒಂದ್ಸಲ ಕರೆದು ಈ ರೀತಿ ಚರ್ಚೆ ನಡೆದದ ನಾವು ಇದರ ಸಾಧಕ ಬಾಧಕಗಳೇನು ಯಾಕೆ ಮಾಡ್ಬೇಕು ಯಾಕೆ ಮಾಡಬಾರ್ದು ಅನ್ನುವಂಥದ್ರ ಬಗ್ಗೆ ಎಂದಾದ್ರೂ ಚರ್ಚೆ ನಡೆದ ಬಹಳ ಸಲ ಹೋಗಿದ್ರು ಜೆ ಎಚ್ ಪಟೇಲ್ ಕಾಲದಿಂದ ನಾವು ಹೋರಾಟದೊಳಗಿದೀವಿ ಸಂಬಂಧಪಟ್ಟವ್ರನ್ನೆಲ್ಲ ಭೇಟಿ ಆಗಿದ್ದೀವಿ ಇದಕ್ಕೇನ್ ಮಾಡ್ರಿ ಏನ್ ಅನುಕೂಲ ಐತೆ ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ಒತ್ತಾಯ ಮಾಡಿದ್ವಿ ಬಹಳ ಸಲಹೆ ಅಲ್ಲ ನಾನ್ ನಾನು ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರ ಎಲ್ರೂ ಅವ್ರವ್ರ ತಾಲೂಕು ಆಗ್ಲಿ ಅಂತ ಇಚ್ಛಾ ಪಡೋದು ಏನ್ ತಪ್ಪಲ್ಲ ಯಾರ್ ಕೇಳ್ತಾರ ಕೇಳಲಿ ಆದ್ರ ನೀವೇನು ಸರ್ಕಾರ ಒಂದು ಆಯೋಗಗಳನ್ನ ನೇಮಕ ಮಾಡಿದ್ರಲ್ಲ ಆಯೋಗಗಳು ಏನ್ ವರದಿ ಕೊಟ್ಟವ ಆಯೋಗಗಳು ವರದಿ ಕೊಟ್ಟಿವಂತದ್ದನ್ನ ಸಾರ್ವಜನಿಕ ಚರ್ಚೆಗೆ ಬಿಡ್ರಿ ಯಾವ ತ ಯಾವ ತಾಲೂಕು ಜಿಲ್ಲೆ ಆಗಲಿ ಅಂತೇಳಿ ಆಯೋಗಗಳು ವರದಿ ಕೊಟ್ಟವ ರಾಜಕೀಯ ಬಲಾಬಲದ ಮೇಲೆ ನೀವು ಮಾಡ್ತಿರೋ ಅಥವಾ ಆಡಳಿತಾತ್ಮಕ ವ್ಯವಸ್ಥೆಯನ್ನು ಸರಿದಾರಿಗೆ ತರಬೇಕನ್ನುವಂತ ನೀವು ನೇಮಕ ಮಾಡಿದಂಥ ಆಯೋಗಗಳು ಕೊಟ್ಟಂತ ವರದಿ ಮೇಲೆ ಮಾಡ್ತಿರೋ ನಾವೇನು ನೀವು ನಾಲ್ಕು ಜಿಲ್ಲೆ ಮಾಡಿ ಐದು ಜಿಲ್ಲೆ ನಮ್ದೇನು ತಕರಾರಲ್ಲ ಯಾಕೆ ಪೆಂಡಿಂಗ್ ಇಟ್ರಿ ಅಂತ ಇಲ್ಲ ಅದು ಎಲ್ಲ ನೋಡ್ರಿ ಒಂದು ಒಂದು ಕಾಲದಲ್ಲಿ ಒಂದು ಕಾಲದಲ್ಲಿ ಭಾಷೆ ಹೆಸರಿನ ಮೇಲೆ ರಾಜಕಾರಣ ಮಾಡುವಂತದ್ದಿತ್ತು ಅವತ್ತು ನಮ್ಮ ಸರ್ಕಾರಗಳು ಅದರ ಬಗ್ಗೆ ಯೋಚನೆ ಮಾಡಿದ್ವಿ ಆದರೆ ಇವತ್ತು ಜನ ಬೆಳಗಾವಿ ಜನ ಅತ್ಯಂತ ಪ್ರೌಢರಾಗಿದ್ದಾರೆ ಡೆವಲಪ್ಮೆಂಟ್ ಸೈಡ್ ಯೋಚನೆ ಮಾಡ್ತಾ ಇದ್ದಾರೆ ನಾವು ಅದನ್ನು ಪದೇ ಪದೇ ಅದನ್ನು ಹೇಳೋದ್ರ ಮೂಲಕ ಹಿಂದಿನ ಘಟನಾವಳಿಗಳನ್ನು ನಾವೇ ಎಲ್ಲಿಯೂ ಕೆದಗ್ತಾ ಇದ್ದೀವಿ ಅಂತ ಅನಿಸ್ತಾ ಇದೆ ನನಗೆ ಇಲ್ಲಿ ಅದು ಸೌಭಾಗೆ ಅಂತ ನಾವು ಮತ್ತು ರಾಷ್ಟ್ರೀಯ ಪಕ್ಷಗಳಿಗೆ ಆದ್ಯತೆಯನ್ನು ಕೊಟ್ಟಿದ್ದಾರೆ ನೀವು ಇತ್ತೀಚಿನ ಅನೇಕ ಘಟನೆಗಳನ್ನು ಗಮನಿಸಿದಾಗ ಚುನಾವಣೆಗಳನ್ನು ಗಮನಿಸಿದಾಗ ಒಂದು ಕಾಲದಲ್ಲಿ ಕೇವಲ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಏಳು ವಿಧಾನಸಭಾ ಕ್ಷೇತ್ರಗಳನ್ನು ಗೆದ್ದಿದ್ರು ನಿಪಾನಿ ಬೆಳಗಾವಿ ಖಾನಾಪುರ್ ಅಂತ ತಾಲೂಕುಗಳಲ್ಲಿ ಅವರು ತಾಲೂಕು ಪಂಚಾಯಿತಿ ಇತ್ತು ಬೆಳಗಾವಿ ಮಹಾನಗರ ಪಾಲಿಕೆಯೊಳಗೆ ಅವರು ಇತ್ತು ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಒಳಗೆ ಒಂದು ಭಾಳ ಪ್ರಬಲವಾದಂಥ ಗುಂಪಿರ್ತಿತ್ತು ಇವತ್ತು ಅವೆಲ್ಲ ಇಲ್ಲಲ್ಲ ಇವತ್ತು ಭಾಷೆ ಹೆಸರಿನ ಮ್ಯಾಗ ಗೆದ್ದು ಬರುವಂತ ಪ್ರವೃತ್ತಿ ಬಹಳ ಆಗ್ಯದ ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಒಳಗೂ ಇಲ್ಲ ಬೆಳಗಾವಿ ಮಹಾನಗರ ಪಾಲಿಕೆ ಒಳಗೂ ಇಲ್ಲ ನಿಪಾನಿ ಬೆಳಗಾವಿ ಖಾನಾಪುರದಂತ ತಾಲೂಕಾ ಪಂಚಾಯಿತಿ ಒಳಗೂ ಇಲ್ಲ ನೀವ್ ಯಾಕೆ ಪದೇ ಪದೇ ಮಾತಾಡಿ ಮಾತಾಡಿ ಮತ್ತು ಅದನ್ನ ಮಾನಸಿಕವಾಗಿ ಘಾಸಿಗೊಳಿಸತಕ್ಕಂತ ಕೆಲಸ ಮಾಡ್ತೀರಿ ದಯವಿಟ್ಟು ಇದನ್ನ ಇದರೇ ನೆವ ಹೇಳ್ಕೊಂಡು ಮುಂದೆ ಹಾಕುವಂತ ಕೆಲಸ ಮಾಡಬಾರ್ದು ಜಿಲ್ಲೆ ಅಭಿವೃದ್ಧಿ ದೃಷ್ಟಿಯಿಂದ ನೀವು ನೋಡ್ರಿ ಆಡಳಿತಾತ್ಮಕ ದೃಷ್ಟಿಯಿಂದ ನ್ಯಾಯ ಕೊಡ್ಲಿಕ್ಕೆ ಹೆಂಗೆ ಸಾಧ್ಯದ ಇವತ್ತು ಜಿಲ್ಲೆಯೊಳಗೆ ಅನೇಕ ಡೆವಲಪ್ಮೆಂಟ್ ಕೆಲಸಗಳನ್ನು ಗಮನಿಸ್ರಿ ಅಥವಾ ಕಾನೂನು ಸುವ್ಯವಸ್ಥೆಗಳ ಗಮನಿಸ್ರಿ ಇಲ್ಲ ಒಂದ್ ಕಡೆ ಇದರಿಂದ ತೊಂದರೆ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ ಅಲ್ಲ ನಾನು ನಾನೇನ್ ಹೇಳ್ತೀನಿ ಇದು ಗಡಿ ವಿಷಯನ ಬೇರೆ ಅದ ಆಡಳಿತಾತ್ಮಕ ದೃಷ್ಟಿಯಿಂದ ಜಿಲ್ಲೆಗಳ ರಚನೆ ವಿಷಯನ ಬೇರೆ ಅದ ನೀವು ಅದಕ್ಕ ಅದಕ್ಕೆ ತಳಕ್ ಹಾಕೋದ್ರ ಮುಖಾಂತರ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಹೆನ್ನಡೆ ಆಗ್ತಾ ಇದೆ ಅನ್ನುವಂಥದ್ದನ್ನು ಯಾರು ಗಮನಿಸ್ತಾ ಇಲ್ಲ ಇಷ್ಟು ದೊಡ್ಡ ಜಿಲ್ಲೆ ಕಾನೂನು ಸುವ್ಯವಸ್ಥೆ ಕಾಪಾಡುವಂತದ್ದು ಕೂಡ ಹೋಗಲಿಕ್ಕೆ ಸಾಧ್ಯ ಒಬ್ಬ ಡಿ ಸಿ ಎಲ್ರಿಗೂ ಆಡಳಿತಾತ್ಮಕ ವ್ಯವಸ್ಥೆಯಿಂದ ಭೇಟಿ ಆಗ್ಲಿಕ್ಕೆ ಸಾಧ್ಯ ಒಬ್ಬ ಜಿಲ್ಲಾ ಪಂಚಾಯತಿ ಸಿಇಒ ಎಲ್ರಿಗೂ ಲಭ್ಯ ಆಗ್ತಾರೇನು ಈ ರೀತಿಯಾದಂತ ಯೋಚನೆಗಳನ್ನ ನಾವು ಮಾಡಿದಾಗ ಆಡಳಿತದ ಬಿಗಿಯಲ್ಲಿ ಕಳ್ಕೊಳ್ತಾ ಇದೆ ಕೆಲವು ರಾಜಕೀಯಗಳು ವ್ಯಕ್ತಿಗಳ ಹಿತಾಸಕ್ತಿಯನ್ನ ಗಮನಿಸಿ ನಾವು ಜಿಲ್ಲೆಗಳ ರಚನೆ ಮಾಡ್ಲಿಕ್ಕೆ ಆಗುವುದಿಲ್ಲ ಸಾರ್ವತ್ರಿಕ ಹಿತಾಸಕ್ತಿಯನ್ನ ಇಟ್ಕೊಂಡು ಕೆಲವು ರಾಜಕೀಯ ಶಕ್ತಿಗಳು ನಾವು ದೊಡ್ಡ ಜಿಲ್ಲೆನ ಕಂಟ್ರೋಲ್ ಆಗಿಟ್ಕೋಬೇಕಂತ ಹೇಳಿ ಅವ್ರ ಅಪೇಕ್ಷೆ ಇದ್ರ ನಾವು ಅದ್ರ ವೈಯಕ್ತಿಕ ಹಿತಾಸಕ್ತಿ ಅದ ಸರ್ಕಾರ ವೈಯಕ್ತಿಕ ಹಿತಾಸಕ್ತಿ ಗಮನ ಕೊಡಬೇಕು ಸಾರ್ವಜನಿಕ ಸಾರ್ವತ್ರಿಕ ಹಿತಾಸಕ್ತಿ ಗಮನ ಕೊಡಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೇಕಾಗ್ತದ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆನೂ ಕೂಡ ಗಮನ ಹರಿಸ್ಬೇಕಾಗ್ತದೆ